ಬೆಳಗಾವಿಯಲ್ಲಿ ನಾನೂರು ಕೋಟಿ ದರೋಡೆ ಪ್ರಕರಣ, ಮಹಾರಾಷ್ಟ್ರ ಎಸ್ಐಟಿಯಿಂದ ಮತ್ತೊಬ್ಬ ಆರೋಪಿ ಅರೆಸ್ಟ್. ಒಟ್ಟು ಆರು ಜನರನ್ನ ಬಂಧಿಸಿ ತೀವ್ರ ವಿಚಾರಣೆ. ಬೆಳಗಾವಿಯಲ್ಲಿ ನಾನೂರು ಕೋಟಿ ದರೋಡೆ ಪ್ರಕರಣ, ಮಹಾರಾಷ್ಟ್ರ ಪೊಲೀಸರು ನಮಗೆ ಪತ್ರ ಬರೆದಿದ್ದಾರೆ, ತನಿಖೆಯಲ್ಲಿ ಸಹಾಯ ಕೇಳಿದ್ದಾರೆ ಎಂದ ಪರಂ. ದ್ವೇಷ ಭಾಷಣ ಕಾಯ್ದೆ ಹೆಸರಲ್ಲಿ ವಿಕಾಸ್ ಪುತ್ತೂರು ನೋಟಿಸ್. ರಾಜ್ಯದಲ್ಲಿರುವುದು ಪ್ರಜಾಪ್ರಭುತ್ವನ ಪೊಲೀಸ್ ರಾಜ್ಯನ, ಸರ್ಕಾರದ ವಿರುದ್ಧ ಅಶೋಕ್ ಕೆಂಡಾಮಂಡಲ. ಎರಡು ವರ್ಷದಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯ, ಮಟ್ಕಾ ಲಂಚದ ಹಣದಲ್ಲೇ ಸರ್ಕಾರ ಬದುಕ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ಬಿವೈ ವಿಜಯೇಂದ್ರ ವಾಗ್ದಾಳಿ. ದಾವೋಸ್ ಭೇಟಿ ನನಗೆ ಹೊಸ ಅನುಭವ ನೀಡಿದೆ, ಮಾತಿನಿಂದ ವರ್ಣನೆ ಮಾಡೋಕೆ ಆಗಲ್ಲ, ನಮ್ಮ ರಾಜ್ಯಕ್ಕೂ ಒಳ್ಳೆಯದು ಆಗಲಿದೆ ಎಂದ ಡಿಕೆಶಿ.